Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ SATS ಕರ್ನಾಟಕದಲ್ಲಿ 2024-25ನೇ ಸಾಲಿನ ರಿಸಲ್ಟನ್ನು ಎಂಟ್ರಿ ಮಾಡುವಾಗ Part B ರಿಸಲ್ಟನ್ನು ಹೇಗೆ ಎಂಟ್ರಿ ಮಾಡ್ಬೋದು ಎನ್ನುವುದನ್ನು ನೋಡೋಣ. ನೀವೇನಾದರೂ Part B ರಿಸಲ್ಟನ್ನು ಎಂಟ್ರಿ ಮಾಡದೆ ಹೋದರೆ ಎಲ್ರಿಗೂ ಕೂಡ ಸಿ ಗ್ರೇಡ್ ಬಂದಿರ್ತದೆ. ಉತ್ತಮ ಸಾಧನೆಯನ್ನು ತೋರಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಸಿ ಗ್ರೇಡ್ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೇನೆ Part B ರಿಸಲ್ಟನ್ನು ಎಂಟ್ರಿ ಮಾಡಿ. ಸ್ನೇಹಿತರೆ, ಮೊದಲಿಗೆ ನೀವು ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ SATS ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಟ್ಟು SATS login ಆಗಬೇಕಾಗ್ತದೆ. ನಿಮ್ಮ ಶಾಲೆಯ ಯೂಸರ್ ID, password ಹಾಗೂ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಸ್ನೇಹಿತರೆ, ನಾವೀಗ ಲಾಗಿನ್ ಆಗಿದ್ದೇವೆ. ಎಡಭಾಗದಲ್ಲಿ ಸಾಕಷ್ಟು ಆಪ್ಷನ್ಗಳನ್ನು ನೋಡ್ಬೋದು. ಹಾಗೆ ಕೆಳಗಡೆ ಸ್ಕ್ರಾಲ್ ಮಾಡಿ ಇಲ್ಲಿ SA2 result ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ಎಂಟರ್ ಅಪ್ಡೇಟ್ Part B ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು Part B co scholastic result entry ಅಂತೇಳಿದೆ. ಇಲ್ಲಿ ನಾವು ಗಮನಿಸಬೇಕಾದಂಥ ಮೊದಲನೇ ಅಂಶ ಏನಂದರೆ, ಅಕಾಡೆಮಿಕ್ ಇಯರನ್ನು ನೀವು ನೋಡ್ಬೋದು, 2023-24 ಅಂತೇಳಿ ಡಿಫಾಲ್ಟ್ ಆಗಿ ಬಂದಿರ್ತದೆ. ಇಲ್ಲಿ ಮೊದಲು ಕ್ಲಿಕ್ ಮಾಡಿಕೊಂಡು ನೀವು ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಇದು ಬಹಳ ಮುಖ್ಯ. ನೆಕ್ಸ್ಟ್ ಸ್ಟ್ಯಾಂಡರ್ಡನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ SA2 ಅಂತೇಳಿ ಇಲ್ಲಿ ಬಂದಿರ್ತದೆ. SA1ಗೆ ನೀವು Part ಬಿಯನ್ನು ಎಂಟ್ರಿ ಮಾಡ್ತಕ್ಕಂಥ ಅಗತ್ಯತೆ ಬರೋದಿಲ್ಲ. SA2ಗೆ ಮಾತ್ರ ನೀವು Part ಬಿಯನ್ನು ಎಂಟ್ರಿ ಮಾಡಿದರೆ ಅದು SA1ಗೂ ಕೂಡ ತಗೊಳ್ಳುತ್ತೆ. ಓಕೆ, ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ಈ ರೀತಿಯ ಒಂದು result entry form open ಆಗ್ತದೆ. ನಾವಿಲ್ಲಿ ನೋಡ್ಬೋದು, ಎಲ್ರಿಗೂ ಕೂಡ ಡಿಫಾಲ್ಟ್ ಆಗಿ ಸಿ ಅಂತೇಳಿ ಬಂದಿರ್ತದೆ. ನೀವು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಆ ಮಗು ಯಾವ ಗ್ರೇಡಿಗೆ ಸಂಬಂಧಪಟ್ಟಿದೆಯೋ ಅದನ್ನು ನೀವು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಈ ರೀತಿ ನೀವು ನಿಮ್ಮ ವಿದ್ಯಾರ್ಥಿಗಳ Part B ರಿಸಲ್ಟನ್ನು ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಎಲ್ರಿಗೂ ಕೂಡ ಸಿ ಅಂತೇಳಿ ಬಂದಿರ್ತದೆ ನೀವು ಎಂಟ್ರಿ ಮಾಡದೆ ಹೋದರೆ. ಓಕೆ, ಎಲ್ಲ ವಿದ್ಯಾರ್ಥಿಗಳ ಗ್ರೇಡನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. "Do you want to submit" ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, "ರಿಸಲ್ಟ್ ಡೇಟಾ ಸಬ್ಮಿಟೆಡ್ ಸಕ್ಸಸ್ಫುಲಿ" ಅಂತೇಳಿ ಬರ್ತದೆ. ಈ ರೀತಿ ನೀವು Part ಬಿಯನ್ನು ಎಂಟ್ರಿ ಮಾಡಿ. ಇಲ್ಲ ಅಂದರೆ ಪ್ರೋಗ್ರೆಸ್ ಕಾರ್ಡಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸಿ ಗ್ರೇಡ್ ಅಂತೇಳಿ ಬರ್ತದೆ. ಇಲ್ಲಿ ಮತ್ತೊಮ್ಮೆ ಗಮನಿಸಬೇಕಾದಂಥ ಅಂಶ ಏನಂದರೆ, ಡಿಫಾಲ್ಟಾಗಿ ಅಕಾಡೆಮಿಕ್ ಇಯರ್ 2023-24 ಅಂತೇಳಿ ಬಂದಿರ್ತದೆ. ನೀವು ಬೈ ಮಿಸ್ಟೇಕ್ ಆಗಿ ತರಗತಿಯನ್ನು ಸೆಲೆಕ್ಟ್ ಮಾಡ್ಕೊಳ್ತೀರಾ, ಓಕೆ, ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೊಳ್ತೀರಾ, ಸರ್ಚ್ ಅಂತೇಳಿ ಕ್ಲಿಕ್ ಮಾಡ್ತೀರಾ. ಇಲ್ಲಿ ನಾವು ನೋಡ್ಬೋದು, ಡೇಟಾ not available ಅಂತೇಳಿ ಬರ್ತದೆ. ಯಾಕಂದರೆ ಇಲ್ಲಿ ಅಕಾಡೆಮಿಕ್ ಇಯರನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡಿರಲ್ಲ. ಓಕೆ, ಅದನ್ನು ನೀವು ಮರೀದೇನೆ 2024-25 ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು ಆನಂತರ ನೀವು ತರಗತಿಯನ್ನು ಎಂಟ್ರಿ ಮಾಡಿ, ಆನಂತರ ನೀವು ಸರ್ಚ್ ಕೊಡಿ. ಆಗ ನಿಮಗೆ ಈ ರೀತಿ ಒಂದು ರಿಸಲ್ಟ್ ಫಾರ್ಮು ಓಪನ್ ಆಗ್ತದೆ. ರಿಸಲ್ಟನ್ನು ಎಂಟ್ರಿ ಮಾಡಿ ಸಬ್ಮಿಟನ್ನು ಕೊಡಿ. ಓಕೆ ಮೇಲೆ ಕ್ಲಿಕ್ ಮಾಡಿ. ರಿಸಲ್ಟ್ ಡೇಟಾ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಸ್ನೇಹಿತರೆ, ಈ ರೀತಿ ನೀವು Part B ರಿಸಲ್ಟನ್ನು ಎಂಟ್ರಿ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವೀಡಿಯೋಗಳಲ್ಲಿ ನೋಡೋಣ. Thank you.